ಕೇರಳದಿಂದ ಬಂದು ನನ್ನ ಕುಟುಂಬ ಸಮೇತ ಕೇರಳದಲ್ಲಿ ಏನು ಬದುಕಲ್ಲ ಇರೋದು ನಮ್ಮ ಬದುಕು ಅಂಥ ಸಾವಿರ ಲಕ್ಷಗಟ್ಟಲೆ ಜನ ಜೀವನ ಮಾಡುವಂಥ ಈ ಊರಿನಲ್ಲಿ ಆ ತಿರುಪೋಕಿ ನಿನ್ನೆ ಇರೋ ನಾಲ್ಕು ಜನ ಯಾರೋ ಬರುವಾಗ ದಾರಿ ನಮಗೆ ಪ್ರಾಣ ಭಯ ಇದೆ ಅದು ಇದೆ ಇದಿದೆ ಅಂತ ಅದು ಯಾವ ಭಯವೂ ಇರಲಿಲ್ಲ ಯಾರಿಗೂ ಆಗಲಿಲ್ಲ ಯಾಕಂದರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು ನೀವೆಲ್ಲ ಒಂದು ಸಲ ರಾತ್ರಿಯಲ್ಲಿ ಬಂದು ನೋಡಬೇಕು ಜನ ಇರೋ ಬಂದು ಸಾಧಾರಣ ಒಂದು ಇಪ್ಪತ್ತು ಸಾವಿರ ಜನ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಪಾಪ ಮಲಗಿರ್ತಾರೆ ಅಂತ ಯಾವ ಭಯವಿಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು ಅವುಗಳಿಗೆ ಏನು ಗೊತ್ತಿಲ್ಲ ಯಾಕಂದರೆ ಅವರಿಗೆ ತಿರುಪೋಕಿಗಳೇ ಅವರು ನಿಜವಾಗಿ ತಿರುಪೋಕಿಗಳು ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು ಯಾವುದಕ್ಕೂ ಕಿವಿ ಕೊಡುವುದು ಆ ಪೂಜೆರಂತಹ ಮಹಾವ್ಯಕ್ತಿ ಹೆಸರನ್ನು ಹಾಳು ಮಾಡೋದು ಅದು ಎಂಥ ನಕಲಿ ದೇವ ಮಾನವಂತೆ ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ ಅಂಥ ದೇವತಾ ಮಾನವನಿಗೆ ಅವರು ಹಾಗೆ ಹೇಳ್ತಾರಲ್ಲ ಅದು ಸರಿಯಲ್ಲ ಅದು ಇದಕ್ಕೆ ಬೇಕಾದ ಇದೆ ಅಲ್ಲ ಅವರೆಲ್ಲ ಬರೋದು ನಮಗೆ ಆ ಭಯ ಈ ಭಯ ಇಲ್ಲಿ ಯಾವ ಭಯವೂ ಇಲ್ಲ ಅವರು ಆಕೆ ಹೇಳಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು ಅವರು ಇಲ್ಲಿ ನಮಗೆ ಭಯ ಆಯ್ತದ ಹೇಳಿ ಅವ್ನು ಇಲ್ಲಿಗೆ ಬಂದಲ್ಲ ಗೇಟಾದ್ರೆ ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು ಹೇ ಎಲ್ಲೂ ಸಾಯಲಿಲ್ಲಲ್ಲ ಅವರಿಗೆ ಅಲ್ಲ ಏನು ಸನಿ ಇರಲಿಲ್ಲಲ್ಲ ಅವರಿಗೆ ಅವರು ಕ್ಷಮೆಗೆ ಗೆಲ್ಲಲಿ ನಾವು ಅದು ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತೇಳಿ ಆ ಕಳ್ಳನ ಮಕ್ಕಳು ಕ್ಷಮೆ ಗೆಲ್ಲಲಿ ಅಲ್ಲಿಂದ ಹೊರಡುವಾಗ ನಾವೇನು ಶಾಂತಿಯುತ ಪ್ರತಿಭಟನೆ ಅಂತ ಈಗ ಇಲ್ಲಿ ಹೇಳ್ತಾ ಹಾಗಲ್ಲ ಅದು ಶಾಂತಿಯುತ ಪ್ರತಿಭಟನೆ ಮಾಡುವ ಶಾಂತಿಯುತವಾಗಿ ಒಂದು ನ್ಯಾಯಕೋಸ್ಕರ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಅವನು ಬರ್ತಾನೆ ಅಲ್ವಾ ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ ಮೂರ್ನಾಲ್ಕು ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ಇದೆಯವಮ್ಮ ನಾವು ಕಾರಣ ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ಬಿಸ್ತಾನೆ ಮಾಡೋದು ಈಗ ಎಸ್ ಐ ಕೊಟ್ಟಿದೆ ಅಂತ ಹೇಳುವಾಗ ಎಸ್ ಐ ಅವ್ರು ಮಾಡ್ತಾರೆ ಬಿಡ್ರಿ ನಾವು ಪೊಲೀಸ್ನವರು ಪೊಲೀಸ್ನವರು ನಂಬೋದಿಲ್ಲ ಅಂತ ಹೇಳ್ತಾನೆ ಇವರು ಪೊಲೀಸನ್ನು ನಂಬೋದಿಲ್ಲ ಕಾನೂನು ನಂಬೋದಿಲ್ಲ ನಾನು ಇವರಿಗೆ ಹೇಳಿದ್ದೆ ಇಲ್ಲ ಅಂತ ಹೇಳ್ತಾನೆ ಈಗ ಅವನ ಬಯ ಹೇಳ್ತಾನೆ ಅವರಿಗೆಲ್ಲ ಹೇಳಿದ್ದು ಅವರಿಗೆಲ್ಲ ಹೇಳಿದರೆ ಮತ್ತೆ ಯಾರಿಗೆ ಹೇಳಿದ್ದು ಮರ ಮತ್ತೆ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀನಿ ನನಗೇನಾದ್ರೆ ಅವನಿಗೆ ಹೊಣೆ ಈ ಥರ ಹೊಣೆ ಇದೆಲ್ಲ ಹೇಳ್ತಾನಲ್ಲ ಯಾಕೆ ಅಂತ ಹೇಳಿದ್ರೆ ಇದನ್ನೊಂದು ವ್ಯವಸ್ಥಿತವಾಗಿ ಇಲ್ಲಿ ಏನಾದರೂ ಒಂದು ಗಲಭೆ ಅಂತ ಅಂತೇಳಿ ಇವರು ಇವರು ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ ಸಾವಿರ ಜನ ಬಂದರು ಇವರು ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ ನಾವೇ ಕರ್ಕೊಂಡೋಗ್ತೇವೆ

ಂತಹ ಇಷ್ಟು ಅತ್ಯಾಚಾರಗಳಿಗೆ ನ್ಯಾಯ ಕೊಡಿಸಬೇಕು ಮುಂದಿನ ಚೆನ್ನಾಗಿ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೇವೆ ಅಂತ ಪ್ರತಿಭಟನೆ ನಾವು ಬಂದಿಲ್ಲ ನಾವು ಯಾವಾಗ ಶಿವರಾತ್ರಿ ಹಬ್ಬಕ್ಕೆ ಮನೆಯವರು ಚೆನ್ನಾಗಿರಲಿ ನಾವು ಚೆನ್ನಾಗಿರಲಿ ಅಂತ ಏನು ಪಾದಯಾತ್ರೆ ಮಾಡ್ಕೊಂಡು ಬರ್ತೀವಲ್ಲ ಆ ಮೂಲಕ ಈ ಸಲ ನಮ್ಮ ಸಹೋದರಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಬೆಂಗಳೂರಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದೀವಿ ಈ ಸಂದರ್ಭದಲ್ಲಿ અમને આવતી આખી રાત જાગીને તૈયાર બનવાનો આઈડિયા છે ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು